Hello everyone, welcome back to Manassu Kannada vlogs. Kartika ಮಾಸ ಮುಗಿದ ಮೇಲೆ ಮಾರ್ಗಶಿರ ಮಾಸ ಬರುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಾಮೂರ್ತಿ ರೂಪದಲ್ಲಿ ಬಂದು ಪ್ರತಿಯೊಬ್ಬರಿಗೂ ಕೂಡ ಜ್ಞಾನವನ್ನು ಕೊಡುತ್ತಾನೆ ಅಂತ ಹೇಳಲಾಗುತ್ತದೆ. ಈ ಮಾರ್ಗಶಿರ ಮಾಸದಲ್ಲೇನೆ ಧನುರ್ಮಾಸವನ್ನು ನಾವು ಆಚರಣೆ ಮಾಡಬೇಕಾಗಿರೋದು. ಮಾರ್ಗಶಿರ ಮಾಸದಲ್ಲಿ ಧನುರ್ಮಾಸ ಬರುತ್ತದೆ. ಈ ಬಾರಿ 2024ರಲ್ಲಿ ಧನುರ್ಮಾಸ ಬಂದಿರುವಂಥದ್ದು. 2024 ಡಿಸೆಂಬರ್ 15ರಿಂದ ಧನುರ್ಮಾಸವು ಪ್ರಾರಂಭವಾಗಿ 2025 ಜನವರಿ 14ನೇ ತಾರೀಕಿಗೆ ಕೊನೆಯಾಗುತ್ತದೆ. ಅಂದರೆ ಸೂರ್ಯನಾರಾಯಣನು ಧನುರ್ರಾಶಿಯನ್ನು ಡಿಸೆಂಬರ್ 15ನೇ ತಾರೀಕು ಪ್ರವೇಶ ಮಾಡೋದ್ರಿಂದ ಈ ಮಾಸವನ್ನು ಧನುರ್ಮಾಸ ಅಂತ ಕರೆಯಲಾಗುತ್ತದೆ. ಈ ಧನುರ್ಮಾಸದಲ್ಲಿ ನಾವು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ಸೂರ್ಯ ಉದಯಕ್ಕಿಂತ ಮುಂಚೆಯೇ ಎದ್ದು ನಾವು ಪೂಜೆಯನ್ನು ಮಾಡೋದು ಅತ್ಯಂತ ಅಂದರೆ ಅತ್ಯಂತ ಶ್ರೇಷ್ಠವಾದದ್ದು. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯ ವಿಧಾನದ ಬಗ್ಗೆ, ಅಶ್ವತ್ಥ ಕಟ್ಟೆಯ ಬಗ್ಗೆ, ಹಾಗೆಯೇ ಹಲವಾರು ಗೊಂದಲಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಧನುರ್ಮಾಸದಲ್ಲಿ ಸೂರ್ಯ ಉದಯಕ್ಕಿಂತ ಮುಂಚೆಯೇ ನಾವು ವಿಷ್ಣುವನ್ನು ಆರಾಧನೆಯನ್ನು ಮಾಡಬೇಕು. ಅಂದರೆ 4 ಗಂಟೆ ಇಲ್ಲ ಅಂದರೆ 4 ಗಂಟೆಯಿಂದ 5 ಗಂಟೆ ಅಲ್ಲಿ ಅಷ್ಟರಲ್ಲಿ ನಾವು ಎದ್ದು ಮನೆಯಲ್ಲಿ ಪೂಜೆಯನ್ನು ಮಾಡಿರಬೇಕು. ನೈವೇದ್ಯವನ್ನು ಅರ್ಪಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿರಬೇಕು. ಈ ಮಾಸದಲ್ಲಿ ಮುಖ್ಯವಾಗಿ ಮಾಡುವ ನೈವೇದ್ಯ ಅಂದರೆ ಉಗ್ಗಿ ಅನ್ನ. ಇದನ್ನು ಹೆಸರುಬೇಳೆ, ಅಕ್ಕಿ, ಬೆಲ್ಲ ಮತ್ತು ತುಪ್ಪವನ್ನು ಸೇರಿಸಿ ಮಾಡುವ ಅನ್ನ ಇದು. ಇದನ್ನು ಸಿಹಿ ಪೊಂಗಲ್ ಅಂತಲೂ ಕೂಡ ಕರೆಯಲಾಗುತ್ತದೆ. ಇದನ್ನು ನಾವು ವಿಷ್ಣುವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಈ ಉಗ್ಗಿ ಅನ್ನವನ್ನು ಈ ಧನುರ್ಮಾಸದಲ್ಲಿ ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ. ವಿಷ್ಣು ಪರಮಾತ್ಮನು ಸುಪ್ರೀತನಾಗುತ್ತಾನಂತೆ, ಹಾಗೆಯೇ ನಮ್ಮ ಎಲ್ಲ ಕೋರಿಕೆಗಳನ್ನು ಕೂಡ ಈಡೇರಿಸುತ್ತಾನೆ ಅನ್ನುವ ನಂಬಿಕೆ ಇದೆ. ಈ ಧನುರ್ಮಾಸದಲ್ಲಿ ತುಂಬ ಅಂದರೆ ತುಂಬಾ ಚಳಿ ಇರುತ್ತೆ. ಆ ಚಳಿಯಲ್ಲೂ ಕೂಡ ನಾವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನ ಮಾಡಬೇಕು ಅನ್ನೋದಾದರೆ ಪೂರ್ತಿಯಾಗಿ ಒಂದು ತಿಂಗಳ ಕಾಲ ಕೂಡ ಮಾಡ್ಬೋದು. ಇಲ್ಲ ಅಂದರೆ 5 ದಿನ, 3 ದಿನ, 9 ದಿನ, 11 ದಿನ ಕೂಡ ಮಾಡ್ಬೋದು. ಅಟ್ಲೀಸ್ಟ್ ಒಂದು ದಿನನಾದರೂ ಈ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಮೊದಲಿಗೆ ನೀವು ಎಷ್ಟು ದಿನ ಪೂಜೆ ಮಾಡ್ತೀವಿ ಅನ್ನೋದನ್ನು ಮೊದಲೇ ಸಂಕಲ್ಪವನ್ನು ಮಾಡ್ಕೊಂಡಿರಬೇಕು. ನೋಡಿ, ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ಬೆಳಿಗ್ಗೆನೇ brahmi ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಪ್ರತಿನಿತ್ಯವೂ ಕೂಡ ತಲೆ ಸ್ನಾನವನ್ನು ಮಾಡಬೇಕಾ ಅನ್ನೋದಾದರೆ ಹೌದು, ಖಂಡಿತವಾಗಿಯೂ ಕೂಡ ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀರೋ ಅಷ್ಟು ದಿನಗಳ ಕಾಲ ಪ್ರತಿನಿತ್ಯ ಬೆಳಗ್ಗೆನೇ ಎದ್ದು ಮುಂಜಾನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಬೇಕು. ಇನ್ನು ಹಲವಾರು ಜನ ತಣ್ಣೀರಿನಿಂದಲೇ ಸ್ನಾನವನ್ನು ಮಾಡಬೇಕಾ ಅಂತ ಕೇಳ್ತಾರೆ. ಕೆಲವೊಬ್ಬರಿಗೆ ತಣ್ಣೀರಿನಿಂದ ಸ್ನಾನ ಮಾಡಿದ್ರೆ ಆಗೋದಿಲ್ಲ, ಶೀತ ಆಗುತ್ತೆ. ಅಂಥವರು ನೋಡಿಕೊಂಡು ನಿಮಗೆ ಆಗುತ್ತೆ ಅನ್ನೋದಾದರೆ ತಣ್ಣೀರಿನಿಂದ ಸ್ನಾನ ಮಾಡಿ, ಇಲ್ಲಾಂದರೆ ಬೆಚ್ಚಗಿನ ಉಗುರು ಬೆಚ್ಚಗಿನ ನೀರಿನಿಂದಲೇ ಸ್ನಾನ ಮಾಡಿ, ಏನೂ ಕೂಡ ತೊಂದರೆ ಇಲ್ಲ. ಇನ್ನು ಮನೆಯಲ್ಲಿ ನೀವು ಮುಂಜಾನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಹೊಸ್ತಿಲಿಗೂ ಕೂಡ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿ ತುಳಸಿ ಗಿಡಕ್ಕೂ ಕೂಡ ದೀಪವನ್ನು ಹಚ್ಚಿ ಮನೆಯ ಒಳಗಡೆ ನೈವೇದ್ಯವನ್ನು, ಉಗ್ಗಿ ಅನ್ನವನ್ನು ಯಾವುದಾದ್ರೂ ನೈವೇದ್ಯವನ್ನು ಅರ್ಪಿಸಿ ದೇವರಿಗೆ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡಿ. ಇದಿಷ್ಟು ಕೂಡ ಧನುರ್ಮಾಸದಲ್ಲಿ ಮನೆಯಲ್ಲಿ ಪೂಜೆ ಮಾಡುವಂಥದ್ದು. ಇನ್ನು ಅವತ್ತಿನ ದಿವಸ ಧನುರ್ಮಾಸದಲ್ಲಿ ಪೂಜೆ ಮಾಡಬೇಕಾದ್ರೆ ನಾವು ವಿಶೇಷವಾಗಿ ಅರಳಿ ಮರದ ಅಂದರೆ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಯಾವುದೇ ಒಂದು ಕೋರಿಕೆಗಳು ಕೂಡ ಈಡೇರಬೇಕು ಅನ್ನುವುದಾದರೆ ಧನುರ್ಮಾಸದಲ್ಲಿ ಅಶ್ವತ್ಥ ಕಟ್ಟೆಯ ಪೂಜೆಯನ್ನು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು ತುಂಬಾ ಒಳ್ಳೆಯದು. ಅಶ್ವತ್ಥ ಮರ ಅಂದರೆ ಅರಳಿ ಮರ ಎಲ್ಲರಿಗೂ ಗೊತ್ತೇ ಇರುತ್ತೆ. ಈ ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದ ಫಲವನ್ನು ಪಡಿತೀವಿ. ನೆನ್ಪಿಟ್ಕೊಳ್ಳಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಅರಳಿ ಮರದ ಪೂಜೆಯನ್ನು ಮಾಡಬೇಕು, ಆಗಲೇ ನಮಗೆ ಪೂರ್ಣ ಫಲ ಅನ್ನೋದು ಸಿಗುವಂಥದ್ದು. ಈ ಅಶ್ವತ್ಥ ಮರದಲ್ಲಿ ವಿಷ್ಣು ದೇವರು ನೆಲೆಸಿರುತ್ತಾರೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಅಶ್ವತ್ಥ ಮರದ ಮಧ್ಯಭಾಗದಲ್ಲಿ ವಿಷ್ಣು ಇರುತ್ತಾರಂತೆ. ಹಾಗೇನೆ ಅದರ ಮೂಲ ಭಾಗದಲ್ಲಿ ಬ್ರಹ್ಮದೇವರು ಮತ್ತು ತುದಿಯಲ್ಲಿ ಶಿವನು ನೆಲೆಸಿರುತ್ತಾನೆ ಅಂತ ಹೇಳಲಾಗುತ್ತದೆ. ಬ್ರಹ್ಮ, ವಿಷ್ಣು, ಈಶ್ವರ ಈ ಮೂರು ಜನರು ಇರುವಂಥ ಒಂದು ಮರ ಅನ್ನೋದಾದರೆ ಅಶ್ವತ್ಥ ಮರ. ಹಾಗಾಗಿ ನಾವು ಅದನ್ನು ಪೂಜನೀಯ ಭಾವದಿಂದ ನೋಡ್ತೀವಿ. ಇನ್ನು ಅಶ್ವತ್ಥ ಮರದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ, ಬೆಳಗ್ಗೆನೇ ಸೂರ್ಯ ಉದಯಕ್ಕಿಂತ ಮುಂಚೆನೇ ಮನೆಯಲ್ಲಿ ಪೂಜೆಯನ್ನು ಮಾಡಿರ್ತೀರಾ. ಬೇಗ ಬೇಗ ಪೂಜೆ ಮಾಡಿ, ಯಾಕೆಂದರೆ ಅಶ್ವತ್ಥ ಕಟ್ಟೆ ಹತ್ತಿರ ಹೋಗಿ ಕೂಡ ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ತುಂಬ ಬೇಗನೆ ಎದ್ದು ನೀವು ಪೂಜೆಯನ್ನು ಮನೆಯಲ್ಲಿ ಮಾಡಿ ಮುಗಿಸಿ ನಂತರ ನೀವು ದೇವಸ್ಥಾನದಲ್ಲಿ ಇರುವಂಥ ಅಶ್ವತ್ಥ ಕಟ್ಟೆಯ ಹತ್ತಿರ ಹೋಗಬೇಕು. ಮೊದಲು ಅಶ್ವತ್ಥ ಕಟ್ಟೆಯ ಹತ್ತಿರ ಇರುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರವನ್ನು ಹಾಕಿ ನಂತರ ಅರಳಿ ಕಟ್ಟೆಯ ಹತ್ತಿರ ಬಂದು ಅಂದರೆ ಅಶ್ವತ್ಥ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಅಶ್ವತ್ಥ ಮರವನ್ನು ಪೂಜೆಯನ್ನು ಮಾಡಬೇಕಾದ್ರೆ ನಾವು ಮೊದಲಿಗೆ ಸ್ವಚ್ಛವನ್ನು ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಕೈಯಿಂದ ಮುಟ್ಟಿ ಅಶ್ವತ್ಥ ಮರವನ್ನು ಮುಟ್ಟಿ ನಾವು ಪೂಜೆಯನ್ನು ಮಾಡಬಾರ್ದು. ಶನಿವಾರದ ದಿನ ಮಾತ್ರ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬೇಕು. ಮಿಕ್ಕಿದ ಯಾವುದೇ ದಿನಗಳಲ್ಲೂ ಕೂಡ ಅಶ್ವತ್ಥ ಮರವನ್ನು ಮುಟ್ಟಿ ನಾವು ಪೂಜೆಯನ್ನು ಮಾಡಬಾರ್ದು. ಸ್ವಚ್ಛ ಮಾಡ್ಕೊಳ್ಳಿ ಅಂದರೆ ಅಲ್ಲಿ ನಾಗರ ಕಲ್ಲು ಏನಿರುತ್ತೆ ನೋಡಿ, ಆ ಕಟ್ಟೆಯನ್ನು ಸ್ವಚ್ಛ ಮಾಡ್ಕೊಳ್ಳಿ. ಅಶ್ವತ್ಥ ಮರದ ಬುಡಕ್ಕೆ ನೀರನ್ನು ಹಾಕಿ ನಂತರ ದೂರದಿಂದಲೇ ಅಶ್ವತ್ಥ ಮರಕ್ಕೆ ಅರಿಶಿನ ಕುಂಕುಮವನ್ನು ಇಡಬೇಕು, ಹಾಗೆ ಹೂಗಳನ್ನು ಇಡಬೇಕು. ನೈವೇದ್ಯ ತೊಗೊಂಡೋಗಿದ್ರೆ ನೈವೇದ್ಯವನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡಿ. ಹಾಗೆಯೇ ಅಶ್ವತ್ಥ ಮರಕ್ಕೆ ಪೂಜೆಯನ್ನು ಮಾಡಿದ ನಂತರ ನೀವು ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆಯನ್ನು ಹಾಕಬೇಕು. 7 ಇಲ್ಲಾಂದರೆ 9 ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರತಿನಿತ್ಯವೂ ಕೂಡ ನೀವು ಎಷ್ಟು ದಿನ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ, ಮಡಿಬಟ್ಟೆಯನ್ನು ಧರಿಸಿ, ಮನೆಯಲ್ಲಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ನಂತರ ನೀವು ಅರಳಿ ಕಟ್ಟೆಯ ಹತ್ತಿರ ಹೋಗಿ ಅಲ್ಲಿ ನೀವು ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿರಬೇಕು. ಇದಿಷ್ಟು ಕೆಲಸವನ್ನು ಕೂಡ ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚೆನೇ ಮಾಡಿರಬೇಕು. ಆಗಲೇ ನಮಗೆ ಪೂರ್ಣ ಫಲ ಅನ್ನೋದು ಸಿಗೋದು. ಹಾಗೆಯೇ ಅಲ್ಲಿ ನಾಗರ ಕಲ್ಲು ಕೂಡ ಇರುತ್ತೆ, ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ಮಾಡಿ. ಇದಿಷ್ಟನ್ನು ಇನ್ನು ಆಕಾಶದಲ್ಲಿ ನಕ್ಷತ್ರಗಳು ಇರಬೇಕಾದ್ರೆ ಮಾಡಿದರೆ ಮಾತ್ರ ಪೂರ್ಣ ಫಲ ಅನ್ನೋದು ಸಿಗೋದು. ನೀವು ಸೂರ್ಯ ಉದಯದ ನಂತರ ಮಾಡಿದರೆ ಅದರಿಂದ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ, ಮಿಶ್ರ ಫಲ ಅನ್ನೋದು ಸಿಗುತ್ತದೆ.
ಹಾಗಾಗಿ ತುಂಬ ಬೇಗನೆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಮುಗಿಸಿ. ಇನ್ನು ಈ ಧನುರ್ಮಾಸದ ಪೂಜೆಯನ್ನು ಮಾಡುತ್ತಿರುವವರು ಬ್ರಹ್ಮಚರ್ಯವನ್ನು ಪಾಲಿಸಬೇಕಾ ಅಂತ? ಹೌದು, ಖಂಡಿತವಾಗಿಯೂ ಕೂಡ ನೀವೆಷ್ಟು ದಿನಗಳ ಕಾಲ ಪೂಜೆಯನ್ನು ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರೋ ಅಷ್ಟು ದಿನಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಹಾಗೆಯೇ ಬೆಳಗ್ಗೆ ನೀವು ಚಳಿಯಲ್ಲೂ ಕೂಡ ತಲೆಗೆ ಸ್ನಾನವನ್ನು ಪ್ರತಿನಿತ್ಯವೂ ಕೂಡ ಪೂಜೆ ಮಾಡೋಷ್ಟು ದಿನಗಳ ಕಾಲ ತಲೆಗೆ ಸ್ನಾನವನ್ನು ಮಾಡಲೇಬೇಕು. ಇನ್ನು ಈ ಧನುರ್ಮಾಸದ ಪೂಜೆಯ ಬಗ್ಗೆ ಹಲವಾರು ವಿಷಯಗಳನ್ನು ನಾನು ಮುಂದಿನ ವಿಡಿಯೋಸಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.